ಕರ್ನಾಟಕ ಸಂಘಟನೆಗಳ ಕನ್ನಡ ಒಕ್ಕೂಟ, ಕರ್ನಾಟಕ ಪರ ಸಂಘಟನೆಗಳ ಒಕ್ಕೂಟ, ಕರ್ನಾಟಕ ರಾಷ್ಟ್ರ ಒಕ್ಕೂಟ, ಕರ್ನಾಟಕ ಸಂಘಟನೆಗಳ ಸಮಿತಿ ಡಾಕ್ಟರ್ ರಾಜ್‌ಕುಮಾರ್ ಕಲಾಕ್ಷೇತ್ರ ಪುನರಾರಂಭಿಸಲು ಆಗ್ರಹಿಸಿ ಸರ್ಕಾರಕ್ಕೆ ಹಾಗೂ ಬಿಬಿಎಂಪಿಗೆ ಇದೊಂದು ಎಚ್ಚರಿಕೆಯ ಗಂಟೆ ಎಂದು ಹಲವಾರು ಕನ್ನಡ ಪರ ಸಂಘಟನೆಯ ಅಧ್ಯಕ್ಷರು ಡಾಕ್ಟರ್ ರಾಜ್‌ಕುಮಾರ್ ಕಲಾಕ್ಷೇತ್ರ ಪುನಃ ಆರಂಭಿಸಬೇಕೆಂದು ಆಗ್ರಹಿಸಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು.
ಪ್ರಾರಂಭಿಸಿ
ಪ್ರಾರಂಭಿಸಿ ಪ್ರಾರಂಭಿಸಿ
ರಾಜ್ಕುಮಾರ್ ಕಲಾಕ್ಷೇತ್ರ ಪ್ರಾರಂಭಿಸಿ
ಪ್ರಾರಂಭಿಸಿ ಪ್ರಾರಂಭಿಸಿ ಪ್ರಾರಂಭಿಸಿ ಪ್ರಾರಂಭಿಸಿ ಪ್ರಾರಂಭಿಸಿ ಪ್ರಾರಂಭಿಸಿ ಪ್ರಾರಂಭಿಸಿ ಪ್ರಾರಂಭಿಸಿ
ಕಲಾಕ್ಷೇತ್ರ ಪ್ರಾರಂಭಿಸಿ.
ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಆತ್ಮೀಯ ಬಂಧುಗಳೇ, ಇವತ್ತು ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ವರನಟ ಡಾಕ್ಟರ್ ರಾಜ್ಕುಮಾರ್ ಹೆಸರಲ್ಲಿರ್ತಕ್ಕಂತಹ ಒಂದು ಕಲಾಕ್ಷೇತ್ರವನ್ನ ಕಳೆದ 3-4 ವರ್ಷಗಳಿಂದ ಮುಚ್ಚಿದ್ದಾರೆ. ಬೇರೆ ಯಾವುದೋ ಕಲಾಕ್ಷೇತ್ರ ಆಗಿದ್ರೆ ನಾವು ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. ಈ ನಾಡಿಗೋಸ್ಕರ, ಈ ಸಂಸ್ಕೃತಿ ಉಳಿಸ್ಲಿಕ್ಕೋಸ್ಕರ ಇವತ್ತು ಅನೇಕ ಜನರ ಮನಸ್ಸಿನಲ್ಲಿರ್ತಕ್ಕಂತಹ ಒಬ್ಬ ಕಲಾವಿದರ ಹೆಸರಿನಲ್ಲಿರ್ತಕ್ಕಂತಹ ಒಂದು ಕಲಾಕ್ಷೇತ್ರವನ್ನ, ಅದು ಬೆಂಗಳೂರಿನ ಹೃದಯ ಭಾಗದಲ್ಲಿರ್ತಕ್ಕಂತಹ ರಾಜಾಜಿನಗರದಲ್ಲಿ ಮಹಾನಗರ ಪಾಲಿಕೆಯವರು ಅದನ್ನು ನಿರ್ಮಾಣ ಮಾಡಿ ಇವತ್ತು ಯಾವುದೇ ಕಾರ್ಯಕ್ರಮಗಳಿಗೂ ಸಹ ಕೊಡದೆ ಅದನ್ನ ಮುಚ್ಚಿಟ್ಟಿದ್ದಾರೆ. ಇವತ್ತು ಕೂಡ ಸ್ಥಳೀಯರಿಗೂ ಸಹ ಡಾಕ್ಟರ್ ರಾಜ್ಕುಮಾರ್ ಕಲಾಕ್ಷೇತ್ರ ಇಲ್ಲಿದೆ ಅಂತ ಗೊತ್ತಾಗ್ತಾ ಇಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಇವತ್ತು ಕಲಾಕ್ಷೇತ್ರವನ್ನು ಮುಚ್ಚಿಡಲಾಗಿದೆ.
ಅದನ್ನ ಬಹಳ ವ್ಯವಸ್ಥಿತವಾಗಿ ಸುಸಜ್ಜಿತವಾಗಿ ನಿರ್ಮಾಣಗೊಂಡಿರ್ತಕ್ಕಂತಹ ಒಂದು ಕಲಾಕ್ಷೇತ್ರವನ್ನ ಮತ್ತೆ ಅದು ಪುನರ್ ಪ್ರಾರಂಭ ಮಾಡಬೇಕೆಂಬಂತಹ ನಿಟ್ಟಿನಲ್ಲಿ ಕರ್ನಾಟಕ ಸಂಘಟನೆಗಳ ಕನ್ನಡ ಒಕ್ಕೂಟ ಅನೇಕ ಸಂಘಟನೆಗಳನ್ನು ಒಕ್ಕೂಟಗಳನ್ನು ಒಗ್ಗೂಡಿಸ್ಕೊಂಡು ಇವತ್ತು ಸರ್ಕಾರದ ಗಮನವನ್ನು ಸೆಳೀಲಿಕ್ಕೆ ಹಾಗೂ BBMP ಗಮನವನ್ನು ಸೆಳೀಲಿಕ್ಕೆ ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಈ ಹೋರಾಟಕ್ಕೆ, ಈ ಪ್ರತಿಭಟನೆಗೆ ನಮಗೆ ಬೆಂಬಲವನ್ನ ಕೊಟ್ಟಿರ್ತಕ್ಕಂಥ ಅನೇಕ ಕನ್ನಡಪರ ಸಂಘಟನೆಗಳ ರಾಜ್ಯಾಧ್ಯಕ್ಷಗಳಿಗೆ, ಪದಾಧಿಕಾರಿಗಳಿಗೆ, ಕಾರ್ಯಕರ್ತರಿಗೆ ಹಾಗೂ ಈ ಪ್ರತಿಭಟನೆ ನಡೆಸಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂತಹ ಪೊಲೀಸ್ ಇಲಾಖೆಯವರಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ಒಂದು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಒಂದು ಅರ್ಧ ಗಂಟೆಗಳ ಕಾಲ ಇಲ್ಲೊಂದು ಪ್ರತಿಭಟನೆಯನ್ನ ನಾವು ಹಮ್ಮಿಕೊಳ್ತಾ ಇದೀವಿ. ಈಗ ಮತ್ತೊಬ್ಬ ಹೋರಾಟಗಾರರಾದ ರವಿ ಶೆಟ್ಟಿ ಅವರು ಮಾತಾಡ್ಬೇಕಂತ ಕೇಳ್ಕೊಳ್ಳಿ.
ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಜನರ ತೆರಿಗೆ ಹಣ ಎಲ್ಲಿ ಎಷ್ಟು ಪರ್ಸೆಂಟೇಜ್ ಸಿಗ್ತದೆ ಅನ್ನೋ ಒಂದು ಮಟ್ಟಕ್ಕೆ ಅದನ್ನ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಅಂದ್ರೆ ಜನರ ತೆರಿಗೆ ಹಣನ ಉಪಯೋಗಿಸ್ಕೊಂಡು ಸರ್ಕಾರದ ಹಣ ಅಂತೇಳಿ ಬಿಂಬಿಸಿ ಅಲ್ಲೂ ಕೂಡ ಪ್ರಚಾರವನ್ನು ತಗೊಂಡು ಈ ತರ ಒಂದು ಕಲಾಮಂದಿರಗಳನ್ನ ನಿರ್ಮಾಣ ಮಾಡಿ ಅದಾದ ನಂತರ ಅವರಿಗೆ ಅವ್ರದ್ದೇನು ಕಮಿಷನ್ ಬರುತ್ತೋ ಅದೆಲ್ಲ ಬಂದ ನಂತರ ಅದು ಮತ್ತೆ ಓಪನ್ ಆಗ್ಬೇಕಂದ್ರೆ ಮತ್ತೆ ಇನ್ನೊಬ್ರು ಯಾರು ಕಮಿಷನ್ ಕೊಡ್ಬೇಕು. ಆ ರೀತಿಯಾದಂಥ ಒಂದು ರಾಜಕೀಯ ವ್ಯವಸ್ಥೆ, ಕೆಟ್ಟ ರಾಜಕೀಯ ವ್ಯವಸ್ಥೆಯಿಂದಾಗಿ ಇವತ್ತು ನಮ್ಮ ರಾಜ್ಕುಮಾರ್ ಅವರ ಹೆಸರು ಅನಾಥವಾಗ್ತಾ ಇದೆ. ಇದನ್ನ ಇಲ್ಲಿ ಬೇಸರ ಅಂತ ಹೇಳಿದ್ರೆ, ಇಲ್ಲಿ ಅಕ್ಕಪಕ್ಕ ಇರೋರಿಗೆ ಇಲ್ಲೊಂದು ಮಂದಿರ ಇದೆ, ಇಲ್ಲೊಂದು ಕಲಾಮಂದಿರ ಇದೆ ಅನ್ನೋದನ್ನ ಗೊತ್ತಾಗ್ತಾ ಇಲ್ಲ. ಎಷ್ಟೋ ಜನ ಪ್ರತಿದಿನ ಇಲ್ಲಿ ಕಾರ್ಯಕ್ರಮಗಳು ನಡೆಯುವಂತ ಒಂದು ವಿಶೇಷತೆ ಇರುವಂತ ಒಂದು ಸ್ಥಳ. ಅಂತ ಒಂದು ವ್ಯವಸ್ಥೆಯನ್ನ ನಮ್ಮ BBMP ಅಧಿಕಾರಿಗಳು ಮತ್ತು ಸರ್ಕಾರ, ಈ BBMP ಏನಾಗಿದೆ ಅಂತ ಹೇಳಿದ್ರೆ ಕಮಿಷನ್ ತಗೊಳ್ಳಿಕ್ಕೆ ಮಾತ್ರ ಆಗ್ಬಿಟ್ಟಿದೆ. ಅದಕ್ಕೆ ಸರಿಯಾದ ಒಬ್ಬೊಬ್ಬರು ಕಮಿಷನರ್ಗಳು, ಅದಕ್ಕೆ ಸರಿಯಾದ ಒಬ್ಬೊಬ್ಬ ಅಧಿಕಾರಿಗಳು. ಇವರಿಗೆ ಇಲ್ಲಿ ಜನರ ಹಿತ ಬೇಕಾಗಿಲ್ಲ, ಜನರಿಗೆ ಆದಂತ ನಿರ್ಮಾಣವಾದಂತ ವ್ಯವಸ್ಥೆ ಬೇಕಾಗಿಲ್ಲ. ಅವರಿಗೆ ಅವ್ರದ್ದೇ ಆದಂತ ಕಮಿಷನ್ ಬಂದ್ರೆ ಆಯ್ತು. ಇಲ್ಲಿಯ ಒಂದು ರಾಜಕೀಯ ಪ್ರತಿನಿಧಿಗಳಿಗೂ ಕೂಡ ಅದೇ ರೀತಿ ಒಂದು ವ್ಯವಸ್ಥೆ ಆಗಿದೆ. ಅದನ್ನ ಬಡಿದೆಬ್ಬಿಸುವಂತ ಕೆಲಸವನ್ನ ಕರ್ನಾಟಕ ಕನ್ನಡ ಒಕ್ಕೂಟ, ಕರ್ನಾಟಕ ಸಂಘಟನೆಗಳ ಕನ್ನಡ ಒಕ್ಕೂಟ ಇವತ್ತು ಎಲ್ಲಾ ಸಂಘಟನೆಗಳ ಒಂದು ನೇತೃತ್ವದಲ್ಲಿ ಇವತ್ತು ಸಾಂಕೇತಿಕವಾಗಿ ಒಂದು ಹೋರಾಟವನ್ನು ಹಮ್ಮಿಕೊಂಡಿದೆ. ಸಾಂಕೇತಿಕವಾಗಿ ತಕ್ಷಣ ಎಚ್ಚೆತ್ಕೊಂಡಿದ್ದೆ ಹೋದಾದ್ರೆ ಒಳ್ಳೇದು, ಇಲ್ಲ ಅಂತ ಹೇಳಿದ್ದೆ ಹೋದಾದ್ರೆ ಇದಕ್ಕೆ ಯಾಕೆ ಬೀಗ ಬಿದ್ದಿದೆಯೋ ಹಾಗೆ ಇದನ್ನ ಉಪಯೋಗಿಸಕ್ಕೆ ಮತ್ತು ಜನರ ತೆರಿಗೆ ಹಣವನ್ನು ಸರಿಯಾಗಿ ಉಪಯೋಗಿಸಕ್ಕೆ ಬರೆದಂತ ಆ ಏನು BBMP ಕಚೇರಿ ಇದೆಯೋ ಆ BBMP ಕಚೇರಿಗೆ ಬೀಗ ಹಾಕಿಸುವಂತ ಕೆಲಸವನ್ನ ನಾವು ಮಾಡೇ ಮಾಡ್ತೇವೆ. ಇದು ಅವರಿಗೆ ಪ್ರಥಮವಾದ ಒಂದು ಎಚ್ಚರಿಕೆ. Thank you.
ಮುಖ್ಯವಾಗಿ ಇವತ್ತಿನ ಒಂದು ಹೋರಾಟ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿರ್ತಕ್ಕಂಥ, ಅದು ಬೆಂಗಳೂರಿನ ಹೃದಯ ಭಾಗದಲ್ಲಿರ್ತಕ್ಕಂಥ ರಾಜಾಜಿನಗರ RTO ಆವರಣದಲ್ಲಿ ಇರ್ತಕ್ಕಂಥ ಡಾಕ್ಟರ್ ರಾಜ್ಕುಮಾರ್ ಕಲಾಕ್ಷೇತ್ರ. ಡಾಕ್ಟರ್ ರಾಜ್ಕುಮಾರ್ ಹೆಸರು ಹೇಳಲಿಕ್ಕೆ ಖುಷಿ ಆಗ್ತಿದೆ.
ಮತ್ತೆ ರೋಮಾಂಚನ ಆಗ್ತದೆ. ಇವತ್ತು ಬಹಳಷ್ಟು ರಾಜಕಾರಣಿಗಳು ಮತ್ತೆ ಸರ್ಕಾರ ನಡೆಸುವಂತವರು ಸಹ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಹೆಸರು ಬಳಸಿಕೊಂಡು ಸರ್ಕಾರವನ್ನು ನಡೆಸ್ತಾರೆ ಮತ್ತೆ ಒಂದಷ್ಟು ಕಾರ್ಯಕ್ರಮಗಳನ್ನು ನಡೆಸ್ತಾರೆ. ಇವತ್ತು ಈ ಒಂದು ಕಲಾಕ್ಷೇತ್ರ ಸಾರ್ವಜನಿಕರ ತೆರಿಗೆಯ ಹಣದಲ್ಲಿ ಸಂಗ್ರಹವನ್ನ ಮಾಡಿ ಕಲಾಕ್ಷೇತ್ರವನ್ನ ನಿರ್ಮಾಣ ಮಾಡಿ ಕಲೆಗೆ ಹೆಚ್ಚಿನ ಒತ್ತನ್ನು ಕೊಡಬೇಕು, ಕಾರ್ಯಕ್ರಮಕ್ಕೆ ಈ ಒಂದು ಕಲಾಕ್ಷೇತ್ರವನ್ನ ಸದ್ಬಳಕೆ ಮಾಡ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಲಕ್ಷದ ವೆಚ್ಚದಲ್ಲಿ ಅಂದಿನ ಕಾಲದಲ್ಲಿ ಕಲಾಕ್ಷೇತ್ರವನ್ನ ನಿರ್ಮಾಣ ಮಾಡಿ ಸುಸಜ್ಜಿತವಾದ ಆಸನ ಇದೆ, ಕುರ್ಚಿಗಳಿವೆ, ಚೇರ್ಗಳಿವೆ, ಕುತ್ಕೊಳ್ಳಿಕ್ಕೆ ಆಸನಗಳಿವೆ, ಬಹಳಷ್ಟು ಒಳ್ಳೆಯ ಒಂದು ಕಲಾಕ್ಷೇತ್ರ. ಈ ಒಂದು ಕಲಾಕ್ಷೇತ್ರ ಕೊರೋನಾ ಸಂದರ್ಭದಲ್ಲಿ ಅಂತ ಅನ್ನಿಸ್ತದೆ, ಯಾವ ಕಾರಣಕ್ಕೆ ಮುಚ್ಚಿಟ್ರೋ ಗೊತ್ತಿಲ್ಲ. ಈ ಒಂದು ಕೊರೋನಾ ಕಾಲದಲ್ಲಿ ಬಂದ್ ಮಾಡಿದ್ರು ಅಂತ ನಮ್ಗೆ ತಿಳಿದಂತ ಮಾಹಿತಿ. ಓಕೆ, ಆ ಸಂದರ್ಭದಲ್ಲಿ ಅದು ಮುಚ್ಚಲ್ಪಡ್ತು. ಈಗ ಯಾಕೆ ಕೊರೋನಾ ಕಳೆದ್ರು ಸಹ, ಸರ್ಕಾರ ಬದಲಾದ್ರೂ ಸಹ, ಮತ್ತೆ ಜನಪ್ರತಿನಿಧಿಗಳು ಬದಲಾದ್ರೂ ಸಹ ಈ ಒಂದು ಕಲಾಕ್ಷೇತ್ರವನ್ನ ಬೀಗ ಜಡಿದು ಕೊಳ್ತಿದ್ದೀರಿ ಅಂತ ಅಂದ್ರೆ ಬಿಬಿಎಂಪಿಗೆ ನಿಜವಾಗ್ಲೂ ನಾಚಿಕೆ ಆಗ್ಬೇಕು, ಸ್ಥಳೀಯ ಜನಪ್ರತಿನಿಧಿಗಳಿಗೆ ನಾಚಿಕೆ ಆಗ್ಬೇಕು. ಉದ್ಘಾಟನೆ ಮಾಡುವ ಸಂದರ್ಭದಲ್ಲಿ ಉದ್ಘಾಟನೆ ಇಂಥವರಿಂದ, ಇದು ಅಧ್ಯಕ್ಷತೆ ಇಂಥವರಿಂದ, ಮುಖ್ಯ ಭಾಷಣ ಇಂಥವರಿಂದ ಅಂತ ಅದರಲ್ಲಿ ಶಾಸನವನ್ನ ಕೆತ್ತಿರ್ತೀರಿ. ಆದ್ರೆ ಅದನ್ನ ಒಂದು ನಿರ್ವಹಣೆ ಮಾಡಲಿಕ್ಕೆ ನೀವು ವಿಫಲ ಆಗಿರ್ತಕ್ಕಂಥದ್ದು ನಿಜವಾಗ್ಲೂ ಖಂಡನೀಯ. ಕರ್ನಾಟಕ ಸಂಘಟನೆಗಳ ಕನ್ನಡ ಒಕ್ಕೂಟ ನಿರಂತರವಾಗಿ ಕನ್ನಡ ನಾಡು ನುಡಿ ಜಲ ಗಡಿ ಭಾಷೆ ರೈತರ ವಿಷಯದಲ್ಲಿ, ಕಾರ್ಮಿಕರ ವಿಷಯದಲ್ಲಿ ನಿರಂತರವಾಗಿ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದೆ. ನಾಳೆನೂ ಸಹ 10ನೇ ತಾರೀಕು ಮಂಡ್ಯದಲ್ಲಿ ಬೆಂಗಳೂರಿನಿಂದ ನಮ್ಮ ನಡೆ ಮಂಡ್ಯದ ಕಡೆ ಎನ್ನುವ ಒಂದು ಘೋಷವಾಕ್ಯದ ಮುಖೇನವಾಗಿ ಏನು ನಮ್ಮ ರೈತರಿಗೆ, ಹಾಲು ಉತ್ಪಾದಕರಿಗೆ ಹಾಲಿನ ಪ್ರೋತ್ಸಾಹಧನವನ್ನ ನೀಡಬೇಕು. ಇವತ್ತು ಬರಗಾಲ ಇದೆ, ಬರಗಾಲದ ಸಂದರ್ಭದಲ್ಲಿ ಉಚಿತ ಬಿತ್ತನೆ ಬೀಜವನ್ನ ನೀಡಬೇಕು ಮತ್ತೆ ರಸಗೊಬ್ಬರಗಳನ್ನ ನೀಡಬೇಕು ಎನ್ನುವ ಒಂದಷ್ಟು ಬೇಡಿಕೆಗಳನ್ನ ಹೊತ್ತು ಕರ್ನಾಟಕ ಸಂಘಟನೆಗಳ ಕನ್ನಡ ಒಕ್ಕೂಟ, ಕರ್ನಾಟಕ ಸಂಘಟನೆಗಳ ಸಮಿತಿ ಮತ್ತು ಹಲವಾರು ಒಕ್ಕೂಟಗಳು ಮತ್ತು ಸಂಘಟನೆಗಳು ಸೇರಿ ಎಲ್ಲರ ಒಂದು ಸಂಯುಕ್ತ ಆಶ್ರಯದಲ್ಲಿ ಬೆಂಗಳೂರಿನಿಂದ ಮಂಡ್ಯ ಚಲೋ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ, ಹೋರಾಟವನ್ನ ಮಾಡ್ತಾ ಇದ್ವಿ. ಬಂಧುಗಳೇ, ಈ ವಿಷಯವಾಗಿ ರೈತರ ವಿಷಯದಲ್ಲಿ ಮಂಡ್ಯದ ವಿಷಯವನ್ನ ಮಂಡ್ಯದಲ್ಲಿ ಮಾತಾಡುವಂತ ಒಂದು ಕೆಲಸವನ್ನ ಮಾಡ್ತೀವಿ. ಕರ್ನಾಟಕ ಸಂಘಟನೆಗಳ ಕನ್ನಡ ಒಕ್ಕೂಟ ಕನ್ನಡಿಗರಿಗೆ ಉದ್ಯೋಗ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಮೌರ್ಯ ವೃತ್ತದಲ್ಲಿ ಸತತವಾಗಿ 3 ತಿಂಗಳ ಕಾಲ ಹೋರಾಟವನ್ನ ಮಾಡ್ಕೊಂಡು ಬಂದು 118 ದಿನಗಳ ಕಾಲ ಹೋರಾಟವನ್ನ ಮಾಡ್ಕೊಂಡು ಬಂದು 2020 ಫೆಬ್ರವರಿ 13ನೇ ತಾರೀಕಲ್ಲಿ ಕರ್ನಾಟಕ ಬಂದ್ಗೂ ಸಹ ಕರೆಯನ್ನ ಕೊಟ್ಟು ಅದರಲ್ಲಿ ನಾವು ಯಶಸ್ವಿಯಾದ ನಂತರದಲ್ಲಿ ಕೊರೋನಾ ಬಂತು ಅಂತ ಆ ಒಂದು ಹೋರಾಟವನ್ನ ಮೊಟಕುಗೊಳಿಸಿದ್ರು. ಇದು ಸಹ ಈ ಒಂದು ಕಲಾಕ್ಷೇತ್ರ ಕೊರೋನಾ ಸಂದರ್ಭದಲ್ಲಿ ಮುಚ್ಚಲ್ಪಟ್ಟಿದೆ. ಈಗಲಾದ್ರೂ ನಾವು ನೋಡ್ದು ಏನಪ್ಪ ಡಾಕ್ಟರ್ ರಾಜ್ಕುಮಾರ್ ಅವರ ಕಲಾಕ್ಷೇತ್ರ ಅಂತ ಒಂದು ಆರ್ಚ್ ಇದೆ, ಅದು ರಾಜಾಜಿನಗರ RTO ಕಚೇರಿಯ ಮುಂಭಾಗದಲ್ಲಿದೆ. ಈ ಒಂದು ಕಲಾಕ್ಷೇತ್ರ ಎಲ್ಲಿದೆ? ಕಲಾಕ್ಷೇತ್ರವ RTOದವರು ಏನಾದ್ರು ಬಳಸ್ಕೊತಾ ಇದ್ದಾರ ಅಂತ ನೋಡಿದಾಗ ಆ ಕಲಾಕ್ಷೇತ್ರ ಒಂಥರ ಅಭಿಪರಿ ರೂಪದಲ್ಲಿ ಅನಾಥವಾಗಿ ಇರ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂತು. ತದನಂತರ ನಾವು ಪೊಲೀಸ್ ಇಲಾಖೆಗೆ ಈ ಒಂದು ವಿಷಯವನ್ನ ತಿಳಿಸಿ, ಇದು ಹೋರಾಟ ಅಲ್ಲ, ನಾವು ಸರ್ಕಾರದ ಗಮನವನ್ನ ಸೆಳಿಬೇಕು ಮತ್ತೆ ಸತ್ತ BBMPಯ ಗಮನವನ್ನ ಸೆಳಿಬೇಕು ಅನ್ನೋ ನಿಟ್ಟಲ್ಲಿ ನಮ್ಮ ಒಕ್ಕೂಟ, ನಮ್ಮ ಸಂಘಟನೆಗಳು, ನಮ್ಮೆಲ್ಲ ಹೋರಾಟಗಾರರು ಒಂದು ಸಭೆಯನ್ನ ಸೇರಿ, ಸಭೆಯಲ್ಲಿ ನೂರಾರು ಜನ ಸಭೆ ಸೇರಿದ್ದು, ಆದ್ರೆ ಇಲ್ಲಿ ಅನುಮತಿ ಇಲ್ಲದ ಕಾರಣ, ಯಾಕೆಂದ್ರೆ ಹೋರಾಟ ಮಾಡಲಿಕ್ಕೆ ಅನುಮತಿ ಇಲ್ಲದ ಕಾರಣ ಮುಖ್ಯಸ್ಥರನ್ನ ಮಾತ್ರ ಇಲ್ಲಿ ಬರ್ಲಿಕ್ಕೆ ಹೇಳಿ ಇವತ್ತು ಒಂದು ಸಾಂಕೇತಿಕವಾದ ಹೋರಾಟ ಮತ್ತು ಮನವಿ ಕೊಡುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ವಿ. ಈ ಒಂದು ಕಲಾಕ್ಷೇತ್ರ ಇನ್ನು ಒಂದು ತಿಂಗಳು, ಬಹುಶಃ ಇಲ್ಲಿ ಗುಪ್ತಚರ ಇಲಾಖೆಯವರು ಇದ್ದೀರಿ, ದಯಮಾಡಿ ಮಾಹಿತಿಯನ್ನ ರವಾನೆ ಮಾಡಿ, ಮತ್ತೆ ಪೊಲೀಸ್ ಅಧಿಕಾರಿಗಳು ತಾವು ಸಹ ರವಾನೆ ಮಾಡಿ, ಮತ್ತೆ ಮೀಡಿಯಾ ಇದೆ. ಒಂದು ತಿಂಗಳ ಗಡುವನ್ನ ಕೊಡ್ತಾ ಇದ್ದೀವಿ. ಯಾಕೆಂದ್ರೆ ಏಕಾಏಕಿ, ಯಾಕೆಂದ್ರೆ ಚುನಾವಣಾ ಸಂದರ್ಭ, ಚುನಾವಣೆಯಲ್ಲಿ ಎಲ್ಲರೂ ಸಹ ಇಲಾಖೆ ಮತ್ತೆ ಸರ್ಕಾರಿ ಅಧಿಕಾರಿಗಳು ಬ್ಯುಸಿ ಇದ್ದಾರೆ. ಹಾಗಾಗಿ ಇವತ್ತು 7ನೇ ತಾರೀಕು, ಮುಂದಿನ ತಿಂಗಳು 7ನೇ ತಾರೀಕು ತನಕ ಗಡುವು ಕೊಡ್ತಾ ಇದ್ದೀವಿ. ಈ ಒಂದು ಕಲಾಕ್ಷೇತ್ರ ಡಾಕ್ಟರ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿರ್ತಕ್ಕಂಥ ಕಲಾಕ್ಷೇತ್ರ ಕೂಡಲೇ ಇದು ಮರುಪ್ರಾರಂಭ ಆಗಬೇಕು, ಕೂಡಲೇ ಮರುಪ್ರಾರಂಭ ಆಗಬೇಕು. BBMP ಆಯುಕ್ತರಿಗೆ ನಾವು ಇಲ್ಲಿಂದನೇ ಮನವಿಯನ್ನ ಮಾಡ್ತಾ ಇದ್ದೀವಿ, ಮತ್ತೆ ಮನವಿಯನ್ನ ಕೊಡುವಂತ ಒಂದು ಕೆಲಸವನ್ನ ಮಾಡ್ತೇವೆ. ಆಯುಕ್ತರೇ ಮತ್ತೆ BBMP ಅಧಿಕಾರಿಗಳೇ, ಡಾಕ್ಟರ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿರ್ತಕ್ಕಂಥ ಡಾಕ್ಟರ್ ರಾಜ್ಕುಮಾರ್ ಕಲಾಕ್ಷೇತ್ರ ಅನಾಥವಾಗಿ ಉಳಿಯೋದು ಬೇಡ, ಅದಕ್ಕೆ ಜೀವ ತುಂಬುವಂತ ಒಂದು ಕೆಲಸವನ್ನ ನೀವು ಮಾಡಲೇಬೇಕು. ಅಂದ್ರೆ ಪುನರ್ ಉದ್ಘಾಟನೆಯನ್ನ ಮಾಡಬೇಕು, ಅದನ್ನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ಬೇಕು. ಒಂದು ವೇಳೆ ನಿಮ್ ಕೈಲಿ ಆಗ್ಲಿಲ್ಲ ಅಂದ್ರೆ ಕರ್ನಾಟಕ ಸಂಘಟನೆಗಳ ಕನ್ನಡ ಒಕ್ಕೂಟ ಅದನ್ನ ಬೀಗವನ್ನ ತೆಗೆದು ನಮ್ಮ ಕಚೇರಿಗೆ ನಾವು ಬಳಸ್ಕೊಳ್ತೀವಿ ಅಂತ ಈ ಮುಖೇನವಾಗಿ ನಿಮ್ಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಮತ್ತೊಮ್ಮೆ ಹೇಳಲಿಕ್ಕೆ ಇಷ್ಟಪಡ್ತೀವಿ, ಕನ್ನಡ ನಾಡು ನುಡಿ ಜಲ ಗಡಿ ರೈತರ ಪರವಾಗಿ ಕಾರ್ಮಿಕರ ಪರವಾಗಿ ಹೋರಾಟ ಮಾಡುವಂತಹ ಕನ್ನಡ ಪರ ಹೋರಾಟಗಾರರು ಬೀಗವನ್ನ ತೆಗೆದು ಅದರೊಳಗಡೆ ಪ್ರವೇಶ ಮಾಡಿ ಅಧಿಕೃತವಾಗಿ ಅನ್ಕೊಳ್ಳಿ ಅಥವಾ ಅನಧಿಕೃತವಾಗಿ ಅನ್ಕೊಂಡ್ರೂ ಪರವಾಗಿಲ್ಲ, ಕನ್ನಡದ ಸೈನಿಕರು ಅದನ್ನ ಬಳಕೆ ಮಾಡಿಕೊಂಡು ಒಂದು ರಿಕ್ವೆಸ್ಟ್ ಕೊಡ್ತೀವಿ, ಒಂದು ರಿಕ್ವೆಸ್ಟ್ ಕೊಟ್ಟು ಮನವಿಯನ್ನ ಕೊಟ್ಟು ನೀವು ಉದ್ಘಾಟನೆ ಮಾಡಿ ಮರುಪ್ರಾರಂಭ ಮಾಡಿ ಅಂತ ಒಂದು ಮನವಿಯನ್ನ ಮಾಡ್ತೀವಿ. ಮನವಿಗೆ ನೀವೇನಾದ್ರೂ ಬಗ್ಲಿಲ್ಲ ಅಂದ್ರೆ ನಾವು ಬೀಗ ತೆಗೆದು ಒಳಗಡೆ ಕುತ್ಕೊಂಡು ಕನ್ನಡ ನಾಡು ನುಡಿಗೋಸ್ಕರ ಸೇವೆಯನ್ನ ಮಾಡ್ಲಿಕ್ಕೆ ನಾವು ಅದು ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ. ಧನ್ಯವಾದಗಳು.
ಡಾಕ್ಟರ್ ರಾಜ್ಕುಮಾರ್ ಹೆಸರಿಟ್ಟು ಕಲಾಮಂದಿರ ರೂಪಿಸಿ ಇವತ್ತು ಎಷ್ಟೋ ಜನ ಇವತ್ತು ಜಾಗ ಇಲ್ದಲೆ ಚೌಟ್ರಿಗಳು ಕೇಳ್ತಾರೆ, ಬೇರೆ ಬೇರೆ ಕಡೆ ಪ್ರೋಗ್ರಾಮ್ ಮಾಡಬೇಕು ಅಂತಂತ ಜಾಗಗಳು ಕೇಳ್ತಾರೆ. ಇಂಥ ಒಂದು ಜಾಗ ಬಿಟ್ಟು ಇವತ್ತು BBMP ಇವತ್ತು ಬಾಗ್ಲಾಕಿದೆ. ನಮ್ಗೆಲ್ಲರಿಗೂ ಗೊತ್ತೋ ಗೊತ್ತೋ, ಸುಮಾರು ಜನಕ್ಕೆ ಗೊತ್ತಿಲ್ಲ ಅನ್ಸುತ್ತೆ ಈ ಜಾಗ. ಈ ಜಾಗ ಇವತ್ತಿನ ದಿವಸ ಗುರುತಿಸಿ ಇವತ್ತೇನ್ BBMP ಬಾಗ್ಲಾಕಿದೆ, ಏನೇ ಒಂದು ಕಲಾಮಂದಿರ ಅಂತ ಹೆಸರಿಟ್ಟಿದ್ದೀರಾ, ಕಲೆ ಅನ್ನೋದಕ್ಕೆ ಬೆಲೆ ಅಂತ ಇವತ್ತಿನ ದಿವಸ ಇಲ್ಲ. ಯಾಕಂದ್ರೆ ಎಷ್ಟೋ ಜನ ಇವತ್ತು ಆ ಹೆಸರಿಟ್ಕೊಂಡೆ ಇವತ್ತಿನ ದಿವಸ ಒಂದು ಅನ್ನ ತಿಂತಾರೆ. ಇವತ್ತು ಏನೇ ಒಂದು ಕೆಲಸಗಳು ಮಾಡ್ತೀವಿ, ಪ್ರೋಗ್ರಾಮ್ ಮಾಡ್ತೀವಿ, ಫಂಕ್ಷನ್ಗಳು ಮಾಡ್ತೀವಿ ಅಂದ್ರೆ ಜಾಗ ಇಲ್ಲ ಅಂದ್ಬಿಟ್ಟು ದುಡ್ಡು ಕೊಟ್ಟು ಬೇರೆ ಕಡೆ ಜಾಗ ತಗೊಂಡು ಕೆಲಸಗಳು ಮಾಡ್ತಾರೆ, ಪ್ರೋಗ್ರಾಮ್ಗಳು ಮಾಡ್ತಾರೆ. ಈ ಜಾಗನ ಉಪಯೋಗಿಸೋ ಅಂತದ್ದು BBMP ಬೀಗ ಹಾಕಿದೆ. ಆ ಬೀಗ ತೆಗ್ಸಿ ಏನ್ ಕಲಾವಿದರಿಗೆ ಆಗ್ಲಿ ನಮ್ ಸಾಮಾನ್ಯ ಜನಕ್ಕೆ ಆಗ್ಲಿ ಅಲ್ಲಿಂದ ದೊರೆತಂತ ಒಂದು ಪ್ರೋಗ್ರಾಮ್ ಮಾಡೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕು.
ಎಲ್ಲ ಮನುಷ್ಯ ಬದುಕಿದ್ದಾಗ ಮಾತ್ರ ಹೆಸರು ಅಂತ ಹೇಳ್ದಂಗೆ ಇವಾಗ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಬದುಕಿದಾಗ ಮಾತ್ರ ಕಲಾಕ್ಷೇತ್ರ ಏನೋ ಓಪನ್ ಮಾಡಿದ್ರೇನೋ ಅವ್ರ ಹೆಸರಲ್ಲಿ. ಇವಾಗ ಅವ್ರು ಬದುಕಿಲ್ಲ, ಯಾಕೆಂದ್ರೆ ಬದುಕಿದ್ರೆ ಇದು ಓಪನ್ ಮಾಡೋದಕ್ಕೆ ಬಿಡ್ತಾ ಇದ್ರೇನೋ. ಏನ್ ಈ BBMP ಅವರು ರಾಜಾಜಿನಗರದಲ್ಲಿ ಇಷ್ಟು ದಿನ ಆಗಿದೆ, ಇನ್ನೂ ಗೊತ್ತಿಲ್ಲ. ಇವತ್ತು ನೋಡಿ ನಮ್ಗೆ ಒಂಥರ ಆಶ್ಚರ್ಯ ಆಗ್ತಿದೆ. ನಮ್ಮ ನಟರಾಜನ್ ಅವರು ಇದನ್ನ ಗುರುತಿಸಿ ಈ ತರ ಹೋರಾಟ ಮಾಡಿ ಕಲಾಕ್ಷೇತ್ರಗಳನ್ನ ಬಡವ್ರಿಗೆ ಈ ತರ ಮಾಡ್ಬೇಕು, ಬಡವ್ರುಗಳಿಗೆ ಈ ಕಲಾಕ್ಷೇತ್ರಗಳನ್ನ ಓಪನ್ ಮಾಡ್ಕೊಡ್ಬೇಕು ಅಂತ ಹೋರಾಡ್ತಾ ಇದಾರೆ. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ. ಇದು ಎಚ್ಚರಿಕೆ. ಯಾಕಂದ್ರೆ ಮೊದಲನೇದಾಗಿ ಬಂದು ಇಲ್ಲಿ ಹೋರಾಟ ಮಾಡಿ ಗಲಾಟೆ ಮಾಡಿ ಹೋರಾಟಗಾರೆಲ್ಲ ಬಂದಿದ್ದಾರೆ ಹೋಗ್ತಾರೆ ಅಂತ ಅನ್ಕೊಂಬೇಡಿ. ಇದು ಎಚ್ಚರಿಕೆ. ಇದನ್ನ ಅರ್ಥ ಮಾಡ್ಕೊಂಡು ದಯವಿಟ್ಟು ಈಗಿನ BBMP ಅಧಿಕಾರಿಗಳು ಕಲಾಕ್ಷೇತ್ರಗಳನ್ನ ಓಪನ್ ಮಾಡಕ್ ಬಿಡಿ. ಇಲ್ಲ ಅಂತ.
ಬೆಂಗಳೂರು ರಾಜಾಜಿನಗರದ ಡಾಕ್ಟರ್ ರಾಜ್ಕುಮಾರ್ ಕಲಾಕ್ಷೇತ್ರದ ಮುಂದೆ ಈ ಪ್ರತಿಭಟನೆ ಏನಕ್ಕೋಸ್ಕರ ಮಾಡ್ತಿದ್ದೀವಿ ಅಂದರೆ, ಈ ನಡುವೆ ಕರ್ನಾಟಕದ ಸರ್ಕಾರಕ್ಕೋ ಅಥವಾ ಯಾರಿಗೂ ಕನ್ನಡ ಕಲಾವಿದರ ಬಗ್ಗೆ, ಮುಖ್ಯವಾಗಿ ಕನ್ನಡ ಸೇವೆ ಮಾಡಿದ ಕಲಾವಿದರಾದ ಡಾಕ್ಟರ್ ರಾಜ್ಕುಮಾರ್ ಇರ್ಬೋದು, ಅಭಿನವ್ ಭಾರ್ಗವ, ಸಹಸ್ರಸಿಂಹ ವಿಷ್ಣುವರ್ಧನ್ ಇರ್ಬೋದು, ಯಾವ ಕಲಾವಿದರಿಗೂ ಸರಿಯಾದ ಮರ್ಯಾದೆ ಕೊಡೋ ಭಾವನೆ ಇವರಲ್ಲಿಲ್ಲ ಅಂತ ತೋರಿಸ್ತಾ ಇದೆ. ಕಾರಣ, ವರನಟ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಕರ್ನಾಟಕದ ಹಿರಿಯ ನಟರು. ಅವರ ಹೆಸರಲ್ಲಿರ್ತಕ್ಕಂಥ ಕಲಾಕ್ಷೇತ್ರ ಇಲ್ಲಿ ಹಲವಾರು ಕಾರ್ಯಕ್ರಮಗಳು ನಡೆದು ಕನ್ನಡದ ಹಿರಿಮೆಯನ್ನ, ಒಗ್ಗಳಿಕೆಯನ್ನ ಎಲ್ಲರೂ ಹೇಳ್ಬೇಕಾಗಿ, ಪ್ರಪಂಚಕ್ಕೆ ತಿಳಿಸ್ಬೇಕಾಗಿರೋ ಒಂದು ಸಭಾಂಗಣವನ್ನ ಮುಚ್ಚಿದ್ದಾರೆ ಅಂದ್ರೆ ಇದು ಕನ್ನಡಿಗರಾದ ನಾವೆಲ್ಲ ನಾಚಿಕೆ ಪಡಬೇಕಾದ ವಿಷಯ. ಕಾರ್ಯಕ್ರಮನ ಏನ್ ಮಾಡಬೇಕು ಮುಂದಕ್ಕೆ ರೂಪಿಸಬೇಕಾಗುತ್ತೆ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ.
ಅಪ್ಪಾಜಿಯವರು ಅಭಿಮಾನಿಗಳೇ ದೇವರು ಅಂತ ನಮ್ಗೆ ಎಲ್ಲರಿಗೂ ಅಭಿಮಾನಿಗಳಿಗೆ ಒಂದು ದೊಡ್ಡ ಬಿರುದನ್ನು ಕೊಟ್ಟಿದ್ರು. ಅಂತ ಒಂದು ಮಹಾನ್ ನಟರು ಇವತ್ತು ಇಲ್ಲ. ಸೊ ಅದನ್ನ ಉಳಿಸ್ಕೋಬೇಕು ಅನ್ನೋದು ಈ BBMPಗಾಗ್ಲಿ ಸರ್ಕಾರಕ್ಕಾಗ್ಲಿ, ಅದು ಯಾವುದೇ ಸರ್ಕಾರ ಇರಲಿ, ದಯವಿಟ್ಟು ನನ್ಗೆ ಇವಾಗ ಅನ್ನಿಸ್ತಾ ಇರೋದು, ಇದಕ್ಕೆ ಯಾರೂ ಧ್ವನಿ ಎತ್ತಲಿಲ್ಲ ಅಂದ್ರೆ ನಾವೇನಾದ್ರೂ ಮುಟ್ಗೋಲ್ ಹಾಕ್ಕೋಬೋದು ಅಂತ ಯಾರ ಮನ್ಸಲ್ಲಾರು ಇರ್ಬೋದಾ ಏನಂತ ಗೊತ್ತಾಗ್ತಾ ಇಲ್ಲ. ಯಾಕೆ ಅಂದ್ರೆ ಇಷ್ಟು ಒಂದು ಒಳ್ಳೆ ಮಹಾನ್ ವ್ಯಕ್ತಿಯ ಹೆಸರು ಇರೋ ಒಂದು ಕಲಾಕ್ಷೇತ್ರನ ಈ ಮಟ್ಟಕ್ಕೆ ತಂದಿಟ್ಟಿದ್ದಾರೆ. ಯಾಕೆ, ಇದರ ಉದ್ದೇಶ ಏನು ಅಂತ ಇದನ್ನ ಮತ್ತೆ ಪುನರ್ಗೊಳಿಸ್ಲಿಲ್ಲ ಅಂದ್ರೆ ನಾವು ಇನ್ನು ಕನ್ನಡಿಗರು ಎಲ್ಲ ಸೇರಿ ಬೃಹತ್ ಮಟ್ಟದಲ್ಲಿ ಹೋರಾಟ ನಡೆಸ್ತೀವಿ. ದಯವಿಟ್ಟು ಈ ಒಂದು ದಿನ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಇದನ್ನ ಪುನರ್ಗೊಳಿಸಬೇಕು.
ನಾವಿಲ್ಲಿ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಡಾಕ್ಟರ್ ರಾಜ್ಕುಮಾರ್ ಅವರ ಕಲಾಕ್ಷೇತ್ರ ಪುನರ್ ಆರಂಭ ಆಗಬೇಕು. ಈಗಾಗಲೇ ಹಲವಾರು ಕನ್ನಡ ಹೋರಾಟಗಾರರು ಹೇಳಿದ್ದಾರೆ, ಕೊರೋನಾ ಟೈಮಲ್ಲಿ ಮುಚ್ಚಿದಂತಹ ಈ ಒಂದು ಕಲಾಕ್ಷೇತ್ರ ಮತ್ತೆ ಓಪನ್ ಆಗಲಿಲ್ಲ. ನಮ್ಮ ಉದ್ದೇಶ ಇಷ್ಟೇ, ಸಾರ್ವಜನಿಕರಿಗೆ ಅದು ದೊರಕುವಂತಾಗ್ಲಿ, ಸಾರ್ವಜನಿಕರಿಗೆ ಕೈಗೆ ಎಟುಕುವಂತಾಗ್ಲಿ ಅಂತ. ಕನ್ನಡಿಗರು ಯಾರೇ ಒಂದು ಕಾರ್ಯಕ್ರಮ ಮಾಡಲಿ, ಇವತ್ತು ನಮ್ಗೊಂದು ಸ್ಥಳ ಸಿಗ್ತಾ ಇಲ್ಲ. ಪ್ರಾಯಶಃ ಇಲ್ಲಿ ಇರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳಿಗೂ ಗೊತ್ತು, ನಾವು ಇಲ್ಲಿ ಪ್ರತಿಭಟನೆ ಮಾಡೋದು ತಪ್ಪು, ಎಲ್ಲರಿಗೂ ಸ್ವತಂತ್ರ ಏನು ನಮ್ಮ ಫ್ರೀಡಂ ಪಾರ್ಕಲ್ಲಿ ಒಂದು ಅವಕಾಶ ಇದೆ. ಆದ್ರೆ ನಮ್ಮ ಕನ್ನಡಿಗರು ಎಲ್ಲರೂ ಒಂದು ಒಗ್ಗಟ್ಟಾಗಿ ಒಂದು ಕಾರ್ಯಕ್ರಮವನ್ನು ನಾವು ಮಾಡಬೇಕು ಅಂತಂದಾಗ ಇಂಥ ಒಂದು ಕ್ಷೇತ್ರ ಅಂದ್ರೆ ಕಲಾಕ್ಷೇತ್ರಗಳು ನಮಗೆ ಬಹಳ ಸಹಕಾರಿ ಆಗ್ತವೆ. ಹಾಗಾಗಿ ಆ ನಿಟ್ಟಿನಲ್ಲಿ ನಾವು ಏನಿವತ್ತು ಸಾಂಕೇತಿಕವಾಗಿ ನಾವೆಲ್ಲರೂ ಕನ್ನಡದ ಅಧ್ಯಕ್ಷರುಗಳು ಎಲ್ಲರೂ ಸೇರಿ ನಾವೊಂದು ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಆ ಮುಖೇನ ತಮ್ಗೆಲ್ರಿಗೂ ಒಂದು ಮನವಿಯನ್ನ ಕೊಡ್ತಾ ಇದೀವಿ. ದಯಮಾಡಿ ಎಚ್ಚರಿಸ್ಕೊಂಡು ಈ ಕಲಾಕ್ಷೇತ್ರವನ್ನ ಮತ್ತೆ ಪುನರಾರಂಭ ಮಾಡಬೇಕು ಅನ್ನೋದು ತಮ್ಮಲ್ಲಿ ಅಷ್ಟೇ ನಮ್ಮ ಕೋರಿಕೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಕರ್ನಾಟಕ ರಾಷ್ಟ್ರ.
ಒಬ್ಬ ಮೇರು ನಟನ ಹೆಸರನ್ನ ಇಟ್ಟು ಅವರ ಹೆಸರಿಗೆ ಮಸಿ ಬಳಿಯುವಂತ ಕೆಲಸವನ್ನ BBMP ಅವರು ಮಾಡ್ತಿದ್ದಾರೆ, BBMP ಆಯುಕ್ತರು ಮಾಡ್ತಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಕನ್ನಡಿಗರಿಗಾಗಿ ಕನ್ನಡ ಒಕ್ಕೂಟ ಏನು ಹೋರಾಟಗಳನ್ನ ಮಾಡ್ತಾ ಬರ್ತಾ ಇದೆ ಹಿಂದೆಂದನೂ ಕೂಡ ಈ ಒಂದು ವಿಷಯದಲ್ಲಿ ಗಮನ ಹರಿಸಿದ್ದು ಬಹುಜನರಿಗೆ ಇದು ಒಳ್ಳೇದಾಗತ್ತೆ ಇದರಿಂದ ಅಂತ ನಾನು ಅನ್ಕೊಳ್ತೀನಿ. ಎಷ್ಟೋ ಬಡ ಕಲಾವಿದರು ಇವತ್ತು ರಂಗಭೂಮಿ ಕಲಾವಿದರು ತುಂಬಾ ಸಂಕಷ್ಟದಲ್ಲಿದ್ದಾರೆ. ಅವರೆಲ್ಲರಿಗೂ ಸಹ ಒಂದು ಕಣ್ತೆರೆಸುವ ಕೆಲಸವನ್ನ ನಾವು ಮುಂದೆ ಮಾಡೋಣ. ಹಾಗೆ ಕನ್ನಡ ಪರ ಹೋರಾಟಗಾರರು ಒಂದು ಕಾರ್ಯಕ್ರಮಗಳನ್ನ, ಪುಟ್ಟ ಪುಟ್ಟ ಕ್ರಮಗಳನ್ನ ಮಾಡಬೇಕು ಅಂದ್ರೆ ಎಲ್ಲೆಲ್ಲೋ ಹೋಗ್ಬೇಕು ಸ್ವಾಮಿ. ನಮ್ಗೆ ಅಷ್ಟೊಂದು ದುಡ್ಡುಗಳು ಕೊಟ್ಟು ದೊಡ್ಡ ದೊಡ್ಡ ಸಮಾರಂಭಗಳನ್ನ ಮಾಡ್ಲಿಕ್ಕೆ ಆಗಲ್ಲ. ಕನ್ನಡ ಪರ ಹೋರಾಟಗಾರರ ಹತ್ರ ಅಷ್ಟೊಂದು ಹಣ ಕಟ್ಟಿ ಒಂದು ಕಾರ್ಯಕ್ರಮವನ್ನ ಮಾಡ್ಲಿಕ್ಕೆ ಆಗಲ್ಲ. ಹಾಗಾಗಿ ಬಹುಶಃ ಆಗ್ಲೇ ಬೆಟ್ಟಸ್ವಾಮಿ ಗೌಡ್ರು ಹೇಳ್ತಾ ಇದ್ರು, ನಿಮಗೆ ಬೇಡ, ಈ BBMP ಅವರದಕ್ಕೆ ಗಮನ ವಹಿಸಲ್ಲ, ನಮ್ಗೆ ಬೇಡ ಅಂದ್ರೆ ಖಂಡಿತವಾಗೂ ಕನ್ನಡ ಪರ ಹೋರಾಟಗಾರರು ಒಂದಲ್ಲ ಒಂದಿನ ಅದ್ರ ಬೀಗ ಹೊಡೆದು ಒಳಗ್ ನುಗ್ಗುವಂತ ಕೆಲಸ ನಾವು ಮಾಡ್ತೀವಿ.
ಒಂದ್ ದಿವಸ ಕನ್ನಡ ಉಳಿದಿದೆ ಅಂತಂದ್ರೆ ಅದು ಕನ್ನಡ ಪರ ಸಂಘಟನೆಗಳಿಂದ, ಕನ್ನಡ ಒಕ್ಕೂಟದಿಂದ ಹಾಗೂ ನಮ್ಮ ನೆಚ್ಚಿನ ಡಾಕ್ಟರ್ ರಾಜ್ಕುಮಾರ್ ಅಂತ ಏನ್ ನಾವು ಕರೆಯಲ್ಪಡ್ತೀವಿ, ಎಲ್ಲರಿಗೂ ಅಪ್ಪಾಜಿ ಅಣ್ಣ ಅಂತ ಏನ್ ನಾವು ಕರಿತಾ ಇದ್ದೀವಿ, ಅವರಿಂದ ಕನ್ನಡ ಚಿತ್ರರಂಗ ಉಳಿತಾ ಇತ್ತು, ಬೆಳೀತಾ ಇತ್ತು. ಹಲವಾರು ಕನ್ನಡಿಗರನ್ನ, ಕಲಾವಿದರನ್ನ ಬೆಳೆಸ್ತಾ ಇದ್ರು ಅವರು.
ಕೆಲಸಗಳು ಮಾಡ್ತಾ ಇದ್ದಾರೆ ನಮ್ಮ ನಟರಾಜ್ ಸರ್ ಹಾಗೂ ರವಿ ಸರ್ ಅವರ ತಂಡದವರು. ಏನು ಖರ್ಚು ಮಾಡ್ಬಿಟ್ಟು ಸುಮ್ಮನೆ ಕ್ಲೋಸ್ ಮಾಡಿಬಿಟ್ಟಿಟ್ರೆ ಯಾರಿಗೂ ಉಪಯೋಗ ಆಗುತ್ತೆ? ಸನ್ಮಾನ್ಯ ಕಮಿಷನರ್ ಅವ್ರಿಗೂ ಹಾಗೂ ಸನ್ಮಾನ್ಯ CM ಅವರು ದಯವಿಟ್ಟು ಇದನ್ನ ತೆರವುಗೊಳಿಸಿ, ಅಂದರೆ ಓಪನ್ ಮಾಡಿಸಿ ದಯವಿಟ್ಟು.
ಸದಸ್ಯ ಆಗ್ಬೇಕು ಅಂತ ಕನಸು ಕಾಣ್ತಾ ಇರುವ ಎಲ್ಲಾ ಪಕ್ಷದ ಮುಖಂಡರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ, ತಕ್ಷಣ ಏನು ರಾಜ್ಕುಮಾರ್ ಸಭಾ ಇದೇನಿದೆಯೋ ಅದು ಉದ್ಘಾಟನೆ ತಕ್ಷಣ ಆಗ್ಬೇಕು, ಅದು ಸಾರ್ವಜನಿಕರಿಗೆ ಸೇವೆಗೆ ಬರಬೇಕು. ಇಲ್ಲ ಅಂತ ಹೇಳಿದ್ದೆ ಹೋದಾದ್ರೆ ನಮ್ಮ ಮುಖ್ಯ ಮುಖ್ಯ ಅಧ್ಯಕ್ಷಗಳು ಒಂದು ಮಾತನಾಡಿದ್ದಾರೆ. ಏನು
ಪುನರಾರಂಭ ಮಾಡಲೇಬೇಕು ಅನ್ನುವ ಒಂದು ನಿಟ್ಟಿನಲ್ಲಿ ಇವತ್ತು ಎಲ್ಲರಿಗಿಂತ ಸ್ಪೆಷಲ್ ಆಗಿ ನಾವು ಒಬ್ಬರಿಗೆ ಶುಭ ಕೊಡ್ಬೇಕು. ಯಾರಿಗೆ ಅಂದ್ರೆ ಧನ್ಯವಾದಗಳನ್ನ ತಿಳಿಸ್ಬೇಕಂದ್ರೆ ನಮ್ಮ ಪೊಲೀಸ್ ಇಲಾಖೆಯವರಿಗೆ. ಯಾಕೆ ಅಂತ ಹೇಳಿದ್ರೆ ಪ್ರತಿಭಟನೆಗೆ ಅವಕಾಶ ಎಲ್ಲೂ ಕೂಡ ಇಲ್ಲ. ಆದರೂ ಕೂಡ ನಮಗೆ ಇದು ಒಂದು ನ್ಯಾಯಯುತವಾದ ಮತ್ತು ಸಾರ್ವಜನಿಕ ಹಿತಾಸಕ್ತಿ ಉಳ್ಳ ಮತ್ತು ಏನು ಸಾರ್ವಜನಿಕರ ಹಣ ಇಲ್ಲಿ ವ್ಯಯ ಆಗ್ತಾ ಇದೆ, ದುಂದು ವೆಚ್ಚ ಆಗ್ತಾ ಇದೆ, ಅದನ್ನ ಸರಿಪಡಿಸುವ ನಿಟ್ಟಿನಲ್ಲಿ ಅವರು ಕೂಡ ತನ್ನ ಒಂದು ಇದನ್ನು ಮೆರೆದಿದ್ದಾರೆ. ಎಲ್ಲ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳಿಗೆ ಅತಿ ಹೃತ್ಪೂರ್ವಕವಾಗಿ ಅವರಿಗೆ ಅಭಿನಂದನೆಯನ್ನ ತಿಳಿಸ್ತಾ, ಹಾಗೆಯೇ ಅವರದ್ದೇ ಒಂದು ಮನವಿಯನ್ನ ಪ್ರಕಾರ ನಾವು ಅಲ್ಲಿ ಅಧಿಕಾರಿಗಳಿಗೆ ಹೋಗಿ ಮನವಿಯನ್ನ ಕೊಡುವಂತ ಕೆಲಸವನ್ನ ಮಾಡ್ತೀವಿ. ಯಾಕಂದ್ರೆ ಇದು ಸಾಂಕೇತಿಕ ಮತ್ತು ಬಹಳ ಸೌಜನ್ಯತಾದ ಶಾಂತಿಯುತವಾದ ಒಂದು ಹೋರಾಟ. ಇದಕ್ಕೇನಾದ್ರು ಬಗ್ಗಿಲ್ಲ, ಇನ್ನು ಒಂದು ತಿಂಗಳ ಸಮಯದಲ್ಲಿ ಏನಾದ್ರು ಅವರು ಬಗ್ಗಿಲ್ಲ ಅಂತ ಹೇಳಿದ್ರೆ ಹೋದ್ರೆ ಈ ಬೀಗವನ್ನ ಓಪನ್ ಮಾಡಿ ನಾವು ಒಳಗಡೆ ಹೋಗುವಂತ ಕೆಲಸವನ್ನ, ನಮ್ಮ ಕಾರ್ಯಕ್ರಮಗಳನ್ನು ಮಾಡುವಂತ ಕೆಲಸವನ್ನ ತಮ್ಮ ಕನ್ನಡ ಒಕ್ಕೂಟಗಳು ಮಾಡ್ತವೆ ಅಂತ ಹೇಳ್ಬಿಟ್ಟು ಎಚ್ಚರಿಕೆಯನ್ನ ಕೊಟ್ಟು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಪ್ರಾರಂಭಿಸಿ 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 ಪ್ರಾರಂಭಿಸಿ. ಎಲ್ಲಿಯವರೆಗೆ ಹೋರಾಟ?